ಸ್ವಾಗತ ನಮ್ಮಗತ.
ಸುಸ್ವಾಗತ.
ತುಂಬ ದಿನ ಆದಮೇಲೆ ಮಶ್ರೂಮ್ ಪಲಾವ್ ಮಾಡ್ತಿದ್ದಾರೆ.
ಅಡುಗೆ ಮಾಡಬಾರ್ದು.
ಮಶ್ರೂಮ್ ಬಿರಿಯಾನಿ ಅಂತಾರ, ಏನಂತಾರೆ?
ಮಶ್ರೂಮ್ ಬಿರಿಯಾನಿ.
ಎಷ್ಟೊಂದು ಮೊಟ್ಟೆ ಇಟ್ಟವ್ರೆ, ಒಂದು ಆಮ್ಲೆಟ್ ಹಾಕ್ಕೊಡಲ್ಲ ವಾರ.
ವಾರ ದಿನ ಹಾಕ್ತಾರಾ?
ಸೊ ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ.
ಗೋಲ್ಡನ್ ಕಲರ್ ಬರಬೇಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದಾರೆ.
ಇಲ್ಲೇನಾ?
ತಡಿಯಮ್ಮ, ಹಾಕ್ಬಿಟ್ಟು ತೆಗೆ.
ಪರವಾಗಿಲ್ಲ ಬಿಡು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರು. ಹಾಂ, ಹಾಕಾಯಿತು.
ಮಾಡ್ತಿರೋದು ಇವರು, ರೆಸಿಪಿ ಹೇಳ್ತಿರೋದು ಯಾರು?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನನಗೆ ಗೊತ್ತು ಚೆನ್ನಾಗಿ. ಇದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಬೇಕು.
ಫ್ರೈ ಮಾಡಬೇಕು.
ಇವಳೇನು ಮಾಡೋಕ್ಕೆ ಬರಲ್ಲ ಇವಳಿಗೆ, ಸುಮ್ಮನೆ ಕೈಯಲ್ಲಿ ಆಡಿಸ್ತಿದ್ದಲ್ಲ ಅಷ್ಟೆ. ಅಲ್ಲಿ ನಮ್ಮಮ್ಮ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾರೆ, ಮುಗೀತು.
ಮಸಾಲೆನಾ?
ಈ ಕಡೆ ಮಸಾಲೆ ಎಲ್ಲ ಹಾಕ್ತಿದ್ದಾರೆ. ನಮ್ಮಮ್ಮ ನನಗೇನು ಹೇಳ್ತಾ ಇಲ್ಲ. ತಡಿ.
ಅರಿಶಿನ ಅರಿಶಿನ
ಅರಿಶಿನ ಪುಡಿ,
ಹಾಂ, ಅರಿಶಿನ ಪುಡಿ,
ಸ್ವಲ್ಪ
ಚಕ್ಕೆ ಲವಂಗ ಪೌಡ್ರು
ಚಕ್ಕೆ ಲವಂಗ ಪೌಡ್ರು ಇಲ್ಲಿಗೆ ಹಾಕ್ತವ್ರೆ.
ಹಾಕ್ತಾ
ಹಾಕಾಯ್ತು ಅಷ್ಟೆ.
ಹಾಕಾಯ್ತು.
ಅರಿಶಿನ ಪುಡಿ, ಚಕ್ಕೆ ಲವಂಗ ಪೌಡ್ರು. ಇಲ್ಲೊಂದು ನೀರಿನ ಟ್ಯಾಂಕು, ಇಲ್ಲೊಂದು ಫಿಲ್ಟರು. ಅಡುಗೆ ಮನೆ ತುಂಬ ತುಂಬ ಅವ್ರೆ.
ಫಿಲ್ಟರ್ಗಳವೆ.
ಇದು ನಿಮ್ಮದು, ಅದು ನಮ್ಮದು.
ಹಾಂ ಸರಿ, ಇವ್ರು ಇದೊಂದೇ ಕೆಲಸ ಮಾಡ್ತಿರೋದು ಅವಾಗ್ಲಿಂದ.
ನಂಗೆ ಹೇಳ್ಕೊಡ್ತವ್ರ, ಅದಕ್ಕೆ ನಾನು ಕಲಿತಾ ಇದ್ದೀನಿ.
ಹಾಂ, ಮಶ್ರೂಮ್ ಬಂತು, ಮಶ್ರೂಮ್ ತಡಿಯ.
ತಡೀರಿ ತಡೀರಿ.
ಹಾಂ ಹಾಕೋ.
ಸರಿ
ನೀನು ತಡಿ ಅಂತೀಯ, ನಾನು ಇಲ್ಲಿ ರೆಕಾರ್ಡ್ ಮಾಡಾದ್ಮೇಲೆ ಏನು ತಡಿಯೋದು?
ನಂದು ತಡಿ. ಆಯ್ತಾ ಹೇಳು ನೀನು ಒಂದ್ಸತಿ.
ಹ್ಞೂ, ಸ್ಟಾರ್ಟು ಸ್ಟಾರ್ಟ್ ಹಾಕಿ.
ಹಾಂ, ಸ್ಟಾರ್ಟು ಸ್ಟಾರ್ಟ್ ಅಮ್ಮ.
ಪುದೀನ
ಮಶ್ರೂಮ್ ಹಾಕ್ತಾರೆ ಅಂತ ನೋಡ್ತಿದ್ರೆ ಪುದೀನನ ಹಾಕಿದ್ರು,
ಪುದೀನ ಪುದೀನ ಹಾಕ್ತವ್ರೆ, ಕೊತ್ತಂಬರಿ,
ಕೊತ್ತಂಬರಿ, ಟೊಮೊಟೊನೂ ಹಾಕ್ಬೇಕಿತ್ತು, ಇವಾಗ ಹಾಕಲ್ಲ ಅವರು.
ಆಮೇಲೆ
ಮಶ್ರೂಮ್ ಮಶ್ರೂಮ್ ಹಾಕ್ತಾರೆ ಇವಾಗ.
ಮಶ್ರೂಮ್ ಆದ್ಮೇಲೆ ಹಾಕ್ತಾರೆ,
ಮಶ್ರೂಮ್ ಇದ ನೀರು
ನೀರು ಬಿಡುತ್ತಲ್ಲ ಅಂತ.
ಟೊಮೊಟೊ ಏನು ನೀರು ಬಿಡ್ದಲೆ ಇನ್ನೇನು ಬಿಡುತ್ತೆ ಗೊತ್ತಿಲ್ಲ.
ಏ ಹಂಗಲ್ಲ, ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ ನಿಮ್ಮ ಅಮ್ಮನ ವಾಯ್ಸು. ನಾನು ಕೊಡ್ತಿದ್ದೀನಿ.
ಜಾಸ್ತಿ ಆಗುತ್ತೆ ಬೇಡ
ಒಂದು ಬಟ್ಟೆ ತಗಲ್ಲ, ಬಟ್ಟೆನ
ಬಿಡು, ನಾನು ಇದು ಮಾಡ್ಕೊಡ್ತೀನಿ ನೋಡು.
ಏನು ಮಾಡ್ಕೊಡ್ತೀಯ?
ಮಿಕ್ಸ್ ಮಾಡ್ಕೊಡ್ತೀನಿ.
ಎಲ್ಲ ಹಾಕಿದ್ರು ಹೊತ್ತಿಗೆ. ಇವ್ರು ಹಿಂಗೆ ಇದ್ರೆ ಆಗಲ್ಲ, ಹೆಂಗೋ ಮಾಡ್ತಿದ್ದೆ, ಇವ್ರು ಬಂದ್ಬಿಟ್ಟು ಕಾಟ ಕೊಡ್ತವ್ರೆ ಅಂತ ಅನ್ಕೋತವ್ರೆ ಅಲ್ವೇನಮ್ಮ?
ಹೌದು
ಹೌದು, ನಿಜ ಒಪ್ಕೊಂಡ್ರು ನೋಡು.
ಇವಾಗ ಇವಾಗ ನೋಡು, ಪುದೀನ ಒಂದ್ಸತಿ ಕಿತ್ಕೊ ಬಂದಾಯ್ತು, ಇನ್ನೊಂದ್ಸತಿ
ಹೌದು. ನೀ ಅಲ್ಲ, ನೀವೆಲ್ಲ ಸೇರ್ಕಂದ್ರೆ ತಿಂಡಿ ಆಗಲ್ಲ.
ಅಲ್ಲಿ ನೋಡು, ಪುದೀನ ಸ್ವಲ್ಪ ಸ್ವಲ್ಪನೇ ತಗೊಬರ್ತಿದ್ದಾರೆ, ಖಾಲಿ ಆಗುತ್ತೆ ಅಂತ.
ಇವತ್ತು
ಎರಡನೇ ಸತಿ ಮೇಲೋಗಿ ಬಂದಿರೋದು.
ಅವರು ವಾಕ್ ಮಾಡ್ತವ್ರು, ವಾಕ್.
ಇಷ್ಟ ನನ್ನ ತಿಂಡಿ ಆಗಿರೋದು.
ಹ್ಞೂ ಆಗಿರೋದು. ಚಪ್ ಚಪಾತಿ
ಇಲ್ಲ ಇಲ್ಲ,
ಇಲ್ಲ ಇಲ್ಲ,
ಹರ್ಕೊಂಡು ಕೂತ್ಕೊತಿದ್ದೆ, ಆ ವೇಳೆದಕ್ಕೆ ಮಶ್ರೂಮ್ ಪಲಾವ್ ಆಯ್ತೈತೆ.
ನಾನು ನೆನ್ನೆ ನಾನು ನೆನ್ನೆ ಕೇಳಿದೆ ತಾನೇ ಏನು ಮಾಡಲಿ ಅಂತ.
ನಿಮ್ಮ ಅಪ್ಪಾಜಿ ಏನು ಡೈಲಾಗೆ ಹೊಡಿತಾರ, ಸುಮ್ಮನೆ ವಿದ್ಯಾ ಕೇಳು ಏನಾದ್ರು ಕೇಳು.
ಕೇಳ್ತೀನಿ ಕೇಳ್ತೀನಿ. ಪುದೀನ ಮತ್ತೆ ತಗೊಬಂದಿದ್ರು, ಮತ್ತೆ ಹಾಕಿದ್ದಾರೆ.
ಪುದೀನ ಸಾಲಿಲ್ಲ.
ಏನು ಡೈಲಾಗ್ ಹೊಡಿತಿಲ್ಲ, ಸಾಲಿಲ್ಲ ಅಂದ್ರು.
ಸ್ಟಾಪ್ ಮಾಡ್ತಿದ್ದೀನಿ, ಮತ್ತೆ ಸಿಗೋಣ ಮಶ್ರೂಮ್ ಬೆಂದಾದಮೇಲೆ.
ಖಾರ ಪುಡಿ,
ಇವಾಗ ಖಾರದ ಪುಡಿ ಎರಡು ಸ್ಪೂನ್ ಹಾಕ್ತಾ ಇದ್ದಾರೆ. ನಮ್ಮ ಅಮ್ಮನ ಮುಖ ಕಾಣಿಸ್ತಿಲ್ಲ, ಇದನ್ನು ಫೋಕಸ್ ಮಾಡ್ತಿದ್ದೀವಿ.
ಈ ಖಾರ ಪುಡಿ
ಮಧ್ಯೆ ಮಾಡು ಸಾಕು.
ಸರಿ ಮಾಡಿ.
ಸ
ಧನಿಯಾ ಪುಡಿ, ಸಾಂಬಾರು ಪುಡಿ,
ಯಾವ
ಸಾಂಬಾರು ಪುಡಿ.
ಯಾವುದೋ ಒಂದು ಹೇಳಿ.
ಯಾವುದೋ ಒಂದು.
ಹಾಂ,
ಮಿಕ್ಸ್ ಮಾಡಲಾ?
ಹ್ಞೂ.
ಇಲ್ಲ ಹಂಗೆ ಹಿಡ್ಕ, ಮಿಕ್ಸ್ ಮಾಡ್ದಲ್ಲೇ
ಅದ್ರ ಮೇಲೆ ಮಸಾಲೆ ಹಾಕ್ತೀರಾ?
ಇಲ್ಲ, ಇನ್ನೇನು ಮಸಾಲೆ ಮಾಡ್ತಾರೆ?
ಹಂಗೆ ಹಿಡ್ಕತ್ತಾರೆ.
ಏನು ನಿಮಗೆ, ನಾವು ಹೆಂಗೋ ಮಿಕ್ಸ್ ಮಾಡ್ಕೊತೀವಿ.
ಸಖತ್ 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 ಮಿಕ್ಸ್ ಮಾಡ್ತಾವಳೆ. ಮಿಕ್ಸ್ ಮಾಡೋಕ್ಕೂ ಬರಲ್ಲ,
ಹ್ಞೂ, ಡವ್ ಹೊಡಿಬೇಡಿ ಸಾಕು, ಡವ್ ಹೊಡಿಬೇಡಿ ಸಾಕು.
ಮಿಕ್ಸ್ ಮಾಡೋಕ್ಕೂ ಬರ್ದಿರೋ ಅಷ್ಟು.
ಹ್ಞೂ,
ತಡಿಯ.
ಬೇಕಾ?
ಹಾಂ, ಈ ಕಡೆ ಮುಂದೆ ಬರ.
ಯಾರು?
ಮುಂದೆ ಬಂದೆ.
ಹಾಂ, ಹಾಕೋ.
ಹಾಕಿ ಹಾಕಿ.
ಈಗ ಟೊಮೊಟೊ ಹೋಯ್ತು ಒಳಗಡೆ,
ಒಳಗಡೆ
ಎಲ್ಲೋಳು ಬಂದ್ಬಿಟ್ಟು
ಇದ್ರೊಳಗಡೆ ಹೋಯ್ತು.
ಹೊಡೀರಿ ಒಂಚೂರು, ನಿಮ್ಮನ್ನು ತೋರಿಸ್ತೀನಿ ಒಂಚೂರು, ನೀವೇ ಗೊತ್ತಿದ್ದೀರಾ.
ಬೇಡ, ನಾನೇನು ತೋರಿಸ್ಲೇ ಬೇಡ, ಬೇಡ.
ಇಲ್ಲ ಬಿಡಿ,
ಕಲಸು ನೀಟಾಗಿ.
ನೀಟಾಗಿ ಬರೀ, ನೀಟಾಗಿ ಹೆಂಗೆ ಕಲ್ಸಕ್ಕೆ ಬರುತ್ತೆ?
ಕೊಡು ನನಗೆ.
ಅಲ್ಲ, ಇವ್ರು ನೀಟಾಗಿ ಅಂದ್ರಲ್ಲ, ನೀಟಾಗಿ ಹೆಂಗೆ ಕಲ್ಸೋದು ಅಂತ ಕೇಳ್ತಿದ್ದೀನಿ.
ಉಪ್ಪು ಹಾಕಿದ್ರಾ?
ಹ್ಞೂ, ಉಪ್ಪು ಸ್ಟಾರ್ಟಿಂಗಲ್ಲೇ ಹಾಕಿಲ್ವಾ ಅಲ್ಲಿ?
ಅಷ್ಟು ಸಾಕಾಗಲ್ಲ ಕಣೆ ಉಪ್ಪು.
ಏ, ಲಾಸ್ಟಿಗೆ ಹಾಕ್ತೀನಿ ನೀರು ಹಾಕಿದ್ಮೇಲೆ.
ಲಾಸ್ಟ್ ಲಾಸ್ಟ್ ಟೇಸ್ಟ್ ನೋಡಿ.
ಹ್ಞೂ,
ನೋಡಲ್ಲಿ ನಿಮ್ಮ ಅಪ್ಪಾಜಿ ಆಚೆ ಬೈಕೆ ಬತ್ತೈತಾರೆ ಅದು.
ಓಕೆ.
ನನಗೇನು ಗೊತ್ತು ಕೇಳು.
ಏನು?
ಏನೋ ಗೊಣಗ್ತವ್ರೆ ಅದಕ್ಕೆ
ಸೊ ಇಷ್ಟಾಯಿತು. ಇದು ಚೆನ್ನಾಗಿ ಬೇಯಬೇಕು. ಮುಚ್ಚುತ್ತಾರೆ, ಮುಚ್ಚಿ.
ಮುಚ್ಚಿದ್ದಾರೆ. ಇದು ಹಿಂಗೆ ಬಿಡ್ಲಾ? ಹ್ಞೂ,
ಸ್ಟಾರ್ಟ್.
ಓಕೆ.
ಕಣ್ಣೆಳ್ತೆನಲ್ಲಿ ನೀರು.
ನಮಗೆಲ್ಲ ಈ ಅಳತೆ ಗೊತ್ತಿಲ್ಲ.
ಇವಳಿಗೆ ಹಾಕಕ್ಕೆ ಬರಲ್ವಲ್ಲ, ಅದಕ್ಕೆ ಕಣ್ಣಳ್ತೆನ ಅಂತ ಕೇಳ್ತಾವಳೆ.
ಉಪ್ಪು.
ಈಗ ಉಪ್ಪು ಹಾಕ್ತಾರೆ,
ನಮಗೆ ಮಾಮೂಲಿ ಲೋಟದ ನೀರು ಹಾಕಿದ್ರೆ ಜಾಸ್ತಿ ಆಗಿರುತ್ತೆ.
ಅದಕ್ಕೆ ನಿನಗೆ ದಡ್ಡಿ ಅನ್ನೋದು.
ಹ್ಞೂ ಸರಿ, ನಾವು ಒಪ್ಕೋತೀವಿ.
ಹ್ಞೂ, ಉಪ್ಪು.
ಹ್ಞೂ, ಒಪ್ಕೋಬೇಕು. ಉಪ್ಪು ಹಾಕಾಯ್ತು,
ಮುಗೀತಾ? ಇನ್ನು ಅನ್ನ ಹಾಕ ಅಕ್ಕಿ ಹಾಕೋದಷ್ಟೇನಾ?
ಅಕ್ಕಿ ಹಾಕೋದಷ್ಟೆ.
ಅಕ್ಕಿ ಹಾಕೋದಷ್ಟೇ.
ನೋಡಿ ಎಷ್ಟು ಸಿಂಪಲಾಗಿ ರೆಸಿಪಿ ತೋರಿಸಿದ್ರು.
ಈ ಥರ ಐತೆ,
ಈ ಥರ ಐತೆ.
ಈ ಥರ ಐತೆ.
ಟೇಸ್ಟ್ ನೋಡೋದು ಯಾವಾಗ?
ಟೇಸ್ಟ್ ಕುದಿಬೇಕದು.
ಕುದಿಬೇಕು.
ಕುದ್ದಾದ್ಮೇಲೆ ಮಾಡೋದು.
ಮತ್ತೆ ಮುಚ್ಚಿದ್ರು.
ಮುಚ್ಚಿಲ್ಲ, ನಾವು ತೆಗಿತೀವಿ.
ಆಯಿತು, ಮುಚ್ಚಾಯಿತು, ತೆಗಿ.
ಮುಚ್ಚಿ ಮುಚ್ಚಿ ಹೋಗಲಿ.
ಅದು ಕುದಿದ ಮೇಲೆ ಹಾಕೋದು.
L N T cup.
First company ಅಲ್ವಾ, ಅದಕ್ಕೆ ತೋರಿಸ್ತವ್ರೆ.
ಹ್ಞೂ ಸರಿ.
ಹ್ಞೂ,
ಇಷ್ಟು ಬಂದರೆ
ರೆಕಾರ್ಡ ಇಟ್ಟಿಲ್ಲ, ಹಂಗೆ ಇಟ್ಟವಳು ಅವಳು.
ನೀರು ಕರೆಕ್ಟಾಗಿರುತ್ತೆ ಅಂತ.
ಹಾಂ, ಹೆಂಗೆ?
ಇಷ್ಟು ಬಂದರೆ
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತನಕ ಬಂದರೆ
ಇಲ್ಲಿ ಅಕ್ಕಿ ನಾನು ಹಿಂಗೆ ಹಾಕ್ತೀನಲ್ಲ ಒಂತಕ್ಕೆ, ಇಷ್ಟು ಬಂದರೆ ಇಷ್ಟು
ಹಾಂ,
ಹ್ಞೂ ಹ್ಞೂ ಹ್ಞೂ
ಓ ಆ ಅಳತೆಗೆ.
ಆ ಅಳತೆಗೆ ಅದು ನೀರು ಕರೆಕ್ಟಾಗಿರುತ್ತೆ ಅಂತ.
ಹ್ಞೂ,
ಹ್ಞೂ ಲಾಕು ಅಕ್ಕಿ ಹಾಕಿ ಉಪ್ಪು ನೋಡು ಫಸ್ಟು.
ಈಗ ಕರೆಕ್ಟಾಗೈತಾ?
ನಾನು ಕುದ್ದಾದ್ಮೇಲೆ ನೋಡ್ತೀನಿ ಬಿಡು ಅಕ್ಕಿ. ಇದು ಈಗ ಹಾಕಲ್ಲ.
ಸರಿ
ಈಗ ನೀರು ಕರೆಕ್ಟಾಗೈತೆ ಹಿಂಗೆ ಹಾಕೋದು.
ಹ್ಞೂ,
ಸರಿ.
ಹ್ಞೂ
ಅಕ್ಕಿ ಹಾಕಿದ್ದಾರೆ ಫ್ರೆಂಡ್ಸ್,
ಫ್ರೆಂಡ್ಸ್
ಫ್ರೇ ಚೆನ್ನಾಗಿ ಹೇಳಿದ್ರು ನೋಡು ಅವರು ಫ್ರೆಂಡ್ಸ್
ಅಕ್ಕಿ ಹಾಕಿದ್ದಾರೆ.
ಫ್ರೆಂಡ್ಸ್ ಅಕ್ಕಿ
ಅಂತ.
ನಮ್ಮಪ್ಪ ಬೇಲೂರಿಗೆ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಅಲ್ಲೇ
ಹಾಕಿದ್ದೀವಿ.
ಇಲ್ಲೇ ಕೂರ್ಸವ್ರೆ.
ಮೊಬೈಲ್ ನೋಡ್ತಾವ್ರೆ.
ಹಾಂ, ಕೋಣೆ ಒಳಗೆ ಬರ್ತೀನಿ ಕರ್ಕೊಂಡು.
ಹೌದಾ?
ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲೇ ಕೂತವ್ರೆ.
ಬೇಲೂರಿಂದ ನೋಡಾಯ್ತು. ಹ್ಞೂ.
ಎಲ್ಲ ಸರಿ ಆಯ್ತು ಬಿಡು.
ಹ್ಞೂ
ಆಮೇಲೆ ಉಪ್ಪು ಹಾಕು.
ಹ್ಞೂ ಮುಚ್ಚಿ ಮುಚ್ಚಿ ಆಯಿತು.
ಆಮೇಲೆ ಆಮೇಲೆ ಸಾಂಬಾರು ಸೊಪ್ಪು.
ಈಗ ಬೇಡವಾ?
ಹಾಂ, ಮುಗಿದು ಬಿರಿಯಾನಿ ಮುಗ್ದಿದ್ದಕ್ಕೆ ನೀರು ನೀರು ಅದರಲ್ಲೇ ಕುಡ್ಕತ್ತವ್ರೆ.
ಎಲ್ಲ ಯಾವ ನೀರು?
ಅಕ್ಕಿ ನೀರು.
ಅಕ್ಕಿ ನೀರು ಕುಡಿತವ್ರೆ.
ಏ
ಅದಕ್ಕೆ ಇಷ್ಟು ಬೆಳ್ಳಗಿರೋದು, ಅದಕ್ಕೆ ಇಷ್ಟು ಬೆಳ್ಳಗಿರೋದು ಅಕ್ಕಿ ನೀರು ಕುಡ್ದು ಕುಡ್ದು.
ಅದನ್ನ ತಾನೇ ತೆಗಿಯೋಣ ಅಂತ.
ಏಯ್ ಸುಮ್ಮನೆ ತೆಗಿ.
ತೆಗ್ದೆ. ಬಿರಿಯಾನಿ ರೆಡಿಯಾಗಿದೆ.
ತಡಿ, ಸರಿ ಮಾಡಕ್ಕಾರ ಮಾಡಕ್ಕಾಗ.
ಏನು ಸರಿ ಮಾಡ್ತೀಯ? ಕೆಳಗಡೆ ಒತ್ತಿರೋದು ಬಂತು ಬಿಡು.
ಹ್ಞೂ ತಾನೆ, ಹೌದಾ?
ಬಿಡು, ಏನಿರಲ್ಲ, ಚೆನ್ನಾಗಿರುತ್ತೆ ಒತ್ತಿರೋದು. ಸೊ ಪ್ಲೇಟಿಗೆ ಹಾಕಿದ್ದಾರೆ, ಬ್ಯಾಟಿಂಗ್ ಆಡೋದಷ್ಟೇ.
ಬಿರಿಯಾನಿ.
ಬನ್ನಿ ಹೋಗಾಡೋಗು.
ಬನ್ನಿ, ಬ್ಯಾಟಿಂಗ್ ಆಡೋಣ.
ತುಪ್ಪ ಹಾಕಬೇಕು.
ಎಲ್ಲ ಕುತ್ಕೊಳ್ಳೋಣ ಇಲ್ಲೇ.
ಹ್ಞೂ, ನಂಗೆ ಕ್ಲಿಪ್.